ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಶ್ರೀ. ಇವತ್ತು ಹೋಟೆಲ್ ಶೈಲಿಯ ಪನ್ನೀರ್ ಮಸಾಲ ಗ್ರೇವಿ ಮಾಡೋದನ್ನು ತೋರಿಸ್ತಿದ್ದೀನಿ. ಮೊದಲಿಗೆ ಕಟ್ ಮಾಡಿರ್ತಕ್ಕಂಥ ಪನ್ನೀರು ಹಾಗೂ ಅರ್ಧ ಸ್ಪೂನ್ ಅಚ್ಚ ಖಾರದ ಪುಡಿ, ಅರ್ಧ ಸ್ಪೂನ್ ಅರಿಶಿನ, ಸ್ವಲ್ಪ ಉಪ್ಪು ಹಾಕಿ ನಾವೇನು ಮಾಡೋಣ ಅಂತಂದ್ರೆ 2-3 ನಿಮಿಷ ಇದನ್ನು ಮಿಕ್ಸ್ ಮಾಡಿಟ್ಕೊಳ್ಳೋಣ. ಯಾಕಂತಂದ್ರೆ ಪನ್ನೀರಿಗೆ ಉಪ್ಪು, ಖಾರ, ಅರಿಶಿನ ಪುಡಿ ಎಲ್ಲವೂ ಏನು ಮಾಡ್ಕೊಂಡ್ರೆ ಬೆರಿಬೇಕಲ್ಲ, ಅದಕ್ಕೋಸ್ಕರ ನಾವಿಲ್ಲಿ ಒಂದು ಸೈಡಿಗೆ ಇದನ್ನು ಎತ್ತಿಟ್ಕೊಳೋಣ. ಇವಾಗ ಗ್ಯಾಸ್ ಆನ್ ಮಾಡ್ಕೊತಿದ್ದೀನಿ. ಹಾಗೆ ಕಡಾಯನ್ನು ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು 4ರಿಂದ 5 ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಜೀರಿಗೆ, 4 ಹಸಿರು ಮೆಣಸಿನ್ಕಾಯಿ, 2 ಪಲಾವ್ ಎಲೆ, 4 ಚಕ್ಕೆ ಹಾಗೂ 4 ಪೀಸ್ ಲವಂಗ ಹಾಗೂ 2 ಏಲಕ್ಕಿ. ಈ ಎಲ್ಲವನ್ನು ನಾವು ಎಣ್ಣೆಯಲ್ಲಿ ಏನು ಮಾಡೋಣ ಅಂತಂದ್ರೆ ಚೆನ್ನಾಗಿ ಹುರ್ಕೊಳ್ಳೋಣ. ಇವಾಗ ನಾ 2 ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಸಮಯಕ್ಕೆ ಎಣ್ಣೆಯಲ್ಲಿ ಹಾಕ್ತಿದ್ದೀನಿ. ಹಾಗೆ 2 ಟೊಮೊಟೊವನ್ನು ಕಟ್ ಮಾಡಿದ್ದೀನಿ, ಅದನ್ನು ಎಣ್ಣೆಯಲ್ಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿರಿ, ಆ ಈರುಳ್ಳಿ ಮತ್ತು ಟೊಮೊಟೊ ಚೆನ್ನಾಗಿ ಏನು ಮಾಡ್ಬೇಕಂತಂದ್ರೆ ಫ್ರೈ ಆಗಬೇಕು. ಅರ್ಧ ಸ್ಪೂನ್ ಜೀರಿಗೆ ಪುಡಿ, ಅರ್ಧ ಸ್ಪೂನ್ ಪೆಪ್ಪರ್ ಪೌಡರ್ ಹಾಗೂ 1 ಚಮಚ ಅಚ್ಚ ಖಾರದ ಪುಡಿ. ಖಾರದ ಪುಡಿ ಜಾಸ್ತಿ ಹಾಕ್ಕೋಬೇಡ್ರಿ, ಯಾಕಂದ್ರೆ ನಾನಲ್ಲಿ ಲವಂಗ, ಹಸಿರು ಮೆಣಸಿನ್ಕಾಯಿ, ಪೆಪ್ಪರ್ ಪೌಡ್ರ್ ಹಾಕೋದ್ರಿಂದ ನಾವು ಸ್ವಲ್ಪ ಖಾರ ನೋಡಿ ಹಾಕ್ಕೋಬೇಕು. ಸ್ವಲ್ಪ ಅರಿಶಿಣವನ್ನು ಹಾಕ್ಕೋಬೇಕು. ಈ ಎಲ್ಲ ಮಿಶ್ರಣವನ್ನು ಚೆನ್ನಾಗಿ ಮತ್ತೊಮ್ಮೆ ಏನು ಮಾಡ್ಬೇಕಂದ್ರೆ ಎಣ್ಣೆಯೊಳಲ್ಲಿ ಫ್ರೈ ಮಾಡ್ಕೋಬೇಕು. ಫ್ರೈ ಆದ ನಂತರ ಅರ್ಧ ಲೋಟದಷ್ಟು ನಾವೇನು ಮಾಡ್ಬೇಕಂದ್ರೆ ನೀರು ಹಾಕ್ಕೊಂಡು ಅದನ್ನು ಕುದಿಸ್ಕೋಬೇಕು. ಗಟ್ಟಿಯಾಗಿ ಕುದಿಸ್ಕೋಬೇಕು. ಈ ರೀತಿ ಕುದಿಬೇಕು. ನೋಡಿರಿ, ಇದನ್ನು ನಾನು ಏನು ಮಾಡ್ತೀನಿ ಅಂತಂದ್ರೆ ಮಿಕ್ಸಿಗೆ ಹಾಕೋತಿದ್ದೀನಿ. ಇದನ್ನು ಚೆನ್ನಾಗಿ ರುಬ್ಕೋಬೇಕು. ಇವಾಗ ನಾನು ರುಬ್ಕೊಂಡಿದ್ದೀನಿ. ನೋಡಿರಿ, ಈ ರೀತಿ ಆಗಬೇಕು. ಮತ್ತೆ ಗ್ಯಾಸ್ ಆನ್ ಮಾಡಿ ಒಂದು ಬೌಲ್ ಇಡಾತೀನಿ. ಅದಕ್ಕೆ ನಾನು ಬಟರ್ ಹಾಕಾಕತ್ತೀನಿ. ನೋಡಿರಿ, ನೀವು ಬಟರ್ ಇರಲಿಲ್ಲ ಅಂತಂದ್ರೆ ಅಡುಗೆ ಎಣ್ಣೆ ಬಳಸ್ಬೋದು. ನೋಡಿರಿ, ಇವಾಗ ನಾನು ಮಿಕ್ಸ್ ಮಾಡಿರ್ತಕ್ಕಂಥ ಪನ್ನೀರನ್ನು ಬಟರ್ನಲ್ಲಿ ಹಾಕಿ 1 ಅಥವಾ 2 ನಿಮಿಷ ಅದನ್ನು ಆ ಬಟರ್ನೊಳಗೆ ಫ್ರೈ ಮಾಡ್ಕೋಬೇಕು.
ಇವಾಗದು ಬಟರ್ನಲ್ಲಿ ಫ್ರೈ ಆಗಿದೆ. ಇದಕ್ಕೆ ನಾನು ರುಬ್ಬಿರ್ತಕ್ಕಂಥ ಆ ಫ್ರೈ ಮಸಾಲೆಯನ್ನು ಏನು ಮಾಡ್ತೀನಿ ಅಂದ್ರೆ ಹಾಕೋತಿದ್ದೀನಿ. ಅದನ್ನು ನಾವು 2-3 ನಿಮಿಷ ಏನು ಮಾಡ್ಬೇಕಂತಂದ್ರೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆ ನಂತರ ನಾ ರುಬ್ಬಿದ್ದಕ್ಕಂಥ ಮಸಾಲೆ ಏನು ಉಳ್ದದಲ್ಲ ಅದಕ್ಕೊಂದು ಸ್ವಲ್ಪ ನೀರು ಬೆರೆಸಿ ಆ ಮಿಶ್ರಣಕ್ಕೆ ನಾನೇನು ಮಾಡ್ತೀನಿ ಅಂತಂದ್ರೆ ಸೇರಿಸ್ತಿದ್ದೀನಿ. ಇವಾಗ ಮೇಲೆ ರುಚಿಗೆ ತಕ್ಕಷ್ಟು ಅರ್ಧ ಸ್ಪೂನ್ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಇವಾಗ 1 ಸ್ಪೂನ್ ಗರಂ ಮಸಾಲ ಮತ್ತು ಕಸೂರಿ ಮೆಂತಿಯನ್ನು ತಿಕ್ಕಿ ಹಾಕಬೇಕು. ಅದರ ಪರಿಮಳ ಮತ್ತು ಟೇಸ್ಟ್ ಇನ್ನಷ್ಟು ಚೆನ್ನಾಗಿ ಬರ್ತದೆ. ನಾನೀಗ ಹಸಿ ಬಟಾಣಿ ಕೂಡ ಮೇಲೆ ಹಾಕೋತಿದ್ದೀನಿ. ಇವಾಗ 1 ಚಮಚ ಅಥವಾ 2 ಚಮಚ ಫ್ರೆಶ್ ಕ್ರೀಮ್ ಹಾಕೋಬೇಕು. ನೋಡಿ, ಲೋ ಫ್ಲೇಮ್ ಒಳಗೆ ಒಂದೆರಡು ನಿಮಿಷ ಅದನ್ನು ಚೆನ್ನಾಗಿ ಏನು ಮಾಡ್ಬೇಕಂತಂದ್ರೆ ಫ್ರೈ ಮಾಡಿಕೊಡ್ರಿ ಅಥವಾ ಕುದಿಸ್ಕೊಡ್ರಿ. ನೋಡಿರಿ, ಇವಾಗ ಪನ್ನೀರ್ ಮಸಾಲ ಗ್ರೇವಿ ಹೇಗೆ ಕುದಾತದ. ಇವಾಗಿದು ರೆಡಿ ಆಗಿದೆ. ಇದನ್ನು ನಾನು ಏನು ಮಾಡ್ತೀನಿ ಅಂತಂದ್ರೆ ಒಂದು ಬೌಲ್ನೊಳಗೆ ಸರ್ವ್ ಮಾಡ್ಕೋತೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವಾಗ ಪನ್ನೀರ್ ಮಸಾಲ ಗ್ರೇವಿ ರೆಡಿಯಾಗಿದೆ. ಧನ್ಯವಾದಗಳು.